10 ವರ್ಷಗಳಾದ್ಮೇಲೆ ಉತ್ಸವ ಪ್ರಥಮ ಬಾರಿಗೆ ಆಗ್ತಾ ಇರೋ ಸರ್, ಬಹಳ ಸಂತೋಷ ಸಂಗತಿ ಭಾಗಕ್ಕೆ. ತಮ್ಮ ಅಭಿಪ್ರಾಯ ಸರ್?
ಈ ಸಾರಿ ಚಾಲುಕ್ಯ ಉತ್ಸವ ಅಂತ ಮಾಡಬೇಕು ಅಂತೇಳಿ ಬಹಳ ದಿನಗಳಿಂದ ನೆನಗು ಬುದ್ಧಿ ಬಿದ್ದಿತ್ತು. ಅದನ್ನು ಈ ವರ್ಷ ಮಾಡ್ತಾ ಇದ್ದೀವಿ. ಬಜೆಟ್ ಘೋಷಣೆ ಮಾಡಿದ್ದೆ.
ಹತ್ತು 10 ವರ್ಷಗಳಿಂದ.
10 ವರ್ಷಗಳಿಂದ ಆಗಿರಲಿಲ್ಲ, ಈಗ ಮಾಡ್ತಾ ಇದ್ದೀವಿ. ನಾನು ಅತ್ಯಂತ ಸಂತೋಷದಿಂದ ಭಾಗವಹಿಸ್ತಾ ಇದ್ದೀನಿ.
ಸರ್, ನೀವು ಹಿಂದೆ ಇದು ಮತಕ್ಷೇತ್ರದ ಶಾಸಕರಾಗಿದ್ದೀರಿ, ಕೆಲವೊಂದು ಡೆವಲಪ್ಮೆಂಟ್ ಮಾಡಿದ್ರಿ, ಇನ್ನೂ ಕೆಲವೊಂದು ಪೂರ ಆಗಿಲ್ಲ, ಇನ್ನೂ ಆಗ್ತಾ ಇದೆ. ಸ್ವಲ್ಪ ಆದಷ್ಟು ನೀವು ಇದ್ದಾಗ ಪೂರ ಆಗುತ್ತೆ.
ನೋಡಪ್ಪ, ಈಗ ಅದಕ್ಕೆ ನೀರಾವರಿ ಯೋಜನೆ ಎಲ್ಲ ಮಾಡ್ತೀವಿ.
ಕೆಲವರು ಏತ್ ನೀರಾವರಿ.
ನಾನು ಶಾಸಕನಾಗಿದ್ದಾಗ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೆ. ಅದನ್ನು ಮುಂದುವರಿಸ್ತಕ್ಕಂಥ ಕೆಲಸವನ್ನು ರಾಜು ಮಾಡ್ತಾ ಇದ್ದಾರೆ.
ಅಂದ್ರೆ ಈ ಗ್ವಾಲೆ ಹತ್ರ ಕೆಲವೊಂದು ಮನೆಗಳು ಶಿಫ್ಟ್ ಮಾಡೋದು, ಗ್ವಾಲೆ ಹತ್ರ ಸರ್, ಮೇನ್ ಬಸ್ತಿಯಿಂದ ಗ್ವಾಲೆಯಿಂದ ಮೇನ್ ಬಸ್ತಿಗೆ ಹೋಗ್ಬೇಕಾದ್ರೆ
ಅವಕ್ಕೆಲ್ಲ ತಯಾರಿ ಮಾಡಿ ಮಾಡ್ತಿರ್ತೀವಿ.
ಮೇನದ ಬಸ್ತಿಗೆ ಹೋಗುವಂತಹ ರಸ್ತೆ ಏನಿದೆ ಸರ್, ಅಲ್ಲಿ 75 ಮನೆಗಳನ್ನ ಸ್ಥಳಾಂತರ ಮಾಡಬೇಕು ಅನ್ನೋ ಬೇಡಿಕೆ ಬಹಳ ವರ್ಷ ಇದೆ. ತಾವು ಇಲ್ಲಿ ಶಾಸಕರಿದ್ದಾಗ ಕೂಡ ಅದು
ಪ್ರೊಸೆಸ್ ಇದೆ, ಮಾಡ್ತೀವಿ, ಮಾಡ್ತಾ ಇದ್ದೀವಿ ಸರ್.
ಸ್ಥಳ ಗುರುತಿಸಿದ್ರಿ ಸರ್.
ಈಗ ಇನ್ನು ಒಂದು
MLA ಹೇಳ್ತಾನೆ.
ಈಗ ಪ್ರವಾಸೋದ್ಯಮ ಇಲಾಖೆ ಮಂತ್ರಿಗಳು ಈಗಾಗಲೇ ಕ್ಲಿಯರೆನ್ಸ್ ಕೊಟ್ಟಿದ್ದಾರಂತೆ, ಅದನ್ನು ಮಾಡ್ತೀವಿ.
ತಿಂಗಳ 2 ತಿಂಗಳ ಕ್ಲಿಯರ್ ಮಾಡ್ತೀನಿ ಅಂತ ಅಂದ್ರು ಸರ್ ಎಚ್ ಕೆ ಪಾಟೀಲ್ ಸರ್.
ಮಾಡ್ತೀವಿ ಅದನ್ನು. ಆಮೇಲೆ
ತಮ್ಮ ಅವಧಿಯೊಳಗನ ಅದು ಆಗ್ತದ ಅನ್ನೋ ನಂಬಿಕೆ ಈ ಭಾಗದ ಜನರಿಗೆ ಬಹಳ ಅದ. ಸುಮಾರು ವರ್ಷಗಳಿಂದ ಕಾಯ್ದ.
ನಾನೇ ಚೀಫ್ ಮಿನಿಸ್ಟರ್, ನಮ್ಮ ಅವಧಿಯಲ್ಲಿ ಆಗುತ್ತೆ.
ಬಸ್.
DKShi ಅವರು ಡೆಲ್ಲಿಯಲ್ಲಿ ಕುಳಿತು
ನೀವು ಏನು DKShi ಅವರು ಡೆಲ್ಲಿಯಿಂದ ಬಂದಿದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ.